ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳು ಭಾರತವನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಪಡ್ತಾನೇ ಇವೆ. ಆದರೆ ಭಾರತ ಮಾತ್ರ ಅದಕ್ಕೆಲ್ಲ I don't care ಅನ್ನೋ ರೀತಿಯಾಗಿ ವರ್ತನೆಯನ್ನು ಮಾಡ್ತಾ ಕಾದು ನೋಡೋ ತಂತ್ರವನ್ನು ಮಾಡ್ತಾ ಇದೆ. ಇದೆಲ್ಲದರ ಮಧ್ಯೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಭಾರತವನ್ನು ಅದೇನೋ ಹೊಸಕ್ಕೆ ಹಾಕ್ತೀವಿ ಅಂತಿರಲ್ಲ, ಹೊಸಕಿ ಹಾಕೋಕೆ ಭಾರತನ ಏನು ಬಾಂಗ್ಲಾದೇಶ ಅಂದ್ಕೊಂಡಿದ್ದೀರಾ, ಮೊದಲು ತಲೆಯಲ್ಲಿ ಸಾಮಾನು ಇರೋ ಹಾಗೆ ಮಾತಾಡಿ ಅನ್ನೋದನ್ನು ಹೇಳ್ತಿದ್ದಾರೆ. ಹಾಗಾದರೆ ವಿಶ್ವದ ದಡ್ಡಣ್ಣ ಅಮೆರಿಕ, ಅದರ ಅಧ್ಯಕ್ಷ ವಿಶ್ವಮಾನ ಆಗೋಕೆ ತಯಾರಿ ನಡೆಸ್ತಾ ಇರೋ ಟ್ರಂಪು ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫು ಹಾಕ್ತೀನಿ ಅಂತಿರೋದ್ಯಾಕೆ? ಯುರೋಪ್ ರಾಷ್ಟ್ರಗಳು ಭಾರತದ ನಯಾರ ಎನರ್ಜಿ ಬ್ಯಾನ್ ಮಾಡಿ ಮಾಡ್ಕೊಳ್ತಾ ಇರೋ ಎಡವಟ್ಟುಗಳೇನೋ? ಭಾರತವನ್ನು ಟಾರ್ಗೆಟ್ ಮಾಡ್ಕೊಂಡಿರೋದಾದ್ರೂ ಯಾಕೆ? ಜಾಗತಿಕ ಪರಿಭಾಷೆಯಲ್ಲಿ ಭಾರತದ ಮೇಲೆ ಸ್ಯಾಂಕ್ಷನ್ ಅನ್ನೋದನ್ನು ಹಾಕೋಕೆ ಮುಂದಾಗಿರೋದ್ರ ಹಿಂದೆ ಇರೋ ಅಸಲಿಯತ್ತೇನೋ? ಯಾವುದೇ ದೇಶಗಳ ಬೆಳವಣಿಗೆ ಕಂಡಾಗ ಯುರೋಪ್ ಮತ್ತು ಅಮೆರಿಕ ಹೆದರಿ ಸ್ಯಾಂಕ್ಷನ್ ಅಸ್ತ್ರವನ್ನೇ ಬಳಸೋದ್ಯಾಕೆ? ಈಗ ಭಾರತದ ಮೇಲೆ ಹಾಕಿರೋ ಸ್ಯಾಂಕ್ಷನ್ ಹಾಕಿದವರನ್ನೇ ಹೇಗೆ ಹಳ್ಳ ಇಳಿಸುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಅಮೆರಿಕ ಅಧ್ಯಕ್ಷ ವಿಶ್ವಮಾನವ ಅನ್ನಿಸ್ಕೊಂಡು ನೊಬೆಲ್ ಪ್ರಶಸ್ತಿ ತಗೊಳ್ಳೋಕೆ ಟ್ರೈ ಮಾಡ್ತಾ ಇರೋ ಡೊನಾಲ್ಡ್ ಟ್ರಂಪು ಅಮೆರಿಕ ಚುನಾವಣೆಯಲ್ಲಿ ಮೋದಿ ನನ್ನ ಫ್ರೆಂಡು ಅನ್ನೋದನ್ನೇ ಹೇಳ್ಕೊಂಡು ಗೆದ್ದವರು. ಈಗ ಅದೇ ಟ್ರಂಪು ಭಾರತದ ವಿರುದ್ಧ ಸಮರವನ್ನು ಸಾರಿದ್ದಾರೆ. ಟ್ಯಾರಿಫ್ ಹಾಕ್ತೀನಿ ಅಂತಾರೆ, ಸ್ಯಾಂಕ್ಷನ್ ಹೇರ್ತೀವಿ ಅಂತಾರೆ. ಏನ್ರಿ ಇದು ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು ಅಂತ ಬೆನ್ನಿಗೆ ಚೂರಿಯನ್ನು ಹಾಕಿದ್ರು ಅಂತ ಆಗಾಗ ಭಾರತದ ಒಳಗೆ ಕೆಲವರು ಮಾತನಾಡ್ತಾ ಇರ್ತಾರೆ. ಅದರ ಕುರಿತಾದ ಫುಲ್ ಡೀಟೇಲ್ಸ್ ವಿಡಿಯೋ ಇನ್ನೊಂದು ಬರುತ್ತೆ. ಆದರೆ ಇದರಲ್ಲಿ ಒಂದಷ್ಟು ವಿಷಯಗಳನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಇವರ ಜೊತೆಗೆ ಯುರೋಪ್ ರಾಷ್ಟ್ರಗಳು ತಾಳವನ್ನು ಹಾಕ್ತಾ ಇವೆ. ಹಿಂಗಾದರೆ ಮುಂದೆ ಭಾರತದ ಕತೆ ಏನು ಅನ್ನೋದು ಬಹಳಷ್ಟು ಜನರ ತಲೆಯಲ್ಲಿ ಕೊರಿತಾ ಇರುತ್ತೆ. ಕೇವಲ ನಾಲ್ಕು ದಿನದ ಹಿಂದೆ ಯುರೋಪಿಯನ್ ಯೂನಿಯನ್ ಮತ್ತು ಕೆನಡಾ ಭಾರತದ ನಯಾರ ಎನರ್ಜಿಯನ್ನು ಬ್ಯಾನ್ ಮಾಡಿ ಭಾರತದಲ್ಲಿ ರಿಫೈನ್ ಆಗಿ ಬರೋ ತೈಲವನ್ನು ಖರೀದಿಯನ್ನು ಮಾಡಲ್ಲ ಅನ್ನೋದನ್ನು ಹೇಳ್ಕೊಂಡಿದ್ವು. ಅಂದರೆ ಸ್ಯಾಂಕ್ಷನ್ ಹೇರಿದ್ದೀವಿ ಅನ್ನೋದನ್ನು ಹೇಳಿದ್ವು. ಇದಕ್ಕೆ ಕಾರಣ ತುಂಬ ಸರಳ ರೀ. ಭಾರತ ರಷ್ಯಾದ ತೈಲವನ್ನು ಖರೀದಿ ಮಾಡ್ತಾ ಇದೆ ಅನ್ನೋದು. ಯುರೋಪಿಯನ್ ಯೂನಿಯನ್ ಇರಬಹುದು ಅಥವಾ ಅಮೆರಿಕ ಇರಬಹುದು, ಇವರದ್ದೆಲ್ಲ ಡಬಲ್ ಸ್ಟ್ಯಾಂಡರ್ಡ್. ಎಲ್ಲಿಯವರೆಗೂ ತಮಗೆ ಲಾಭ ಆಗುತ್ತೋ ಅಲ್ಲಿಯವರೆಗೂ ಎಲ್ಲವೂ ಸರಿ ಇರುತ್ತೆ, ಎಲ್ಲ ದೇಶಗಳು ಸರಿ ಅನಿಸುತ್ತೆ. ಆ ದೇಶಗಳಿಂದ ಲಾಭ ಬರೋದು ನಿಂತು ಹೋದರೆ ಅಥವಾ ಕಡಿಮೆ ಆದರೆ ತಕ್ಷಣ ಅವರದ್ದೇ ನೀತಿಗಳನ್ನು ಯಾವುದೇ ದೇಶ ಅಳವಡಿಸಿಕೊಂಡಿದ್ರು ಅದನ್ನು ತಪ್ಪು ಅಂತ ಹೇಳೋಕೆ ಶುರು ಮಾಡುತ್ತವೆ. ಅದು ಜಗತ್ತಿಗೆ ಮಾರಕ ಅಂತ ಬೊಬ್ಬೆಯನ್ನು ಹೊಡ್ಕೊಳ್ತಾ ಇರುತ್ತವೆ. ಯುರೋಪ್ ಮೊನ್ನೆ ಮೊನ್ನೆವರೆಗೂ ಭಾರತದ ತೈಲವನ್ನ ಖರೀದಿ ಮಾಡ್ತಾ ಇದ್ವು. ಅದು ಕೂಡ ರಿಫೈನ್ಡ್ ಇನ್ India ಟ್ಯಾಗ್ ಜೊತೆಗೆ ಯುರೋಪ್ ರಾಷ್ಟ್ರಗಳನ್ನ ಪ್ರವೇಶ ಮಾಡ್ತಾ ಇತ್ತು. ಆದರೆ ಅವುಗಳ ಮೂಲ ಮಾತ್ರ ರಷ್ಯಾವೇ ಆಗಿತ್ತು. ಹಾಗಾದ್ರೆ ಇದು ಯುರೋಪ್ ರಾಷ್ಟ್ರಗಳಿಗೆ ಗೊತ್ತಿರಲಿಲ್ವಾ ಅಂದ್ರೆ ಎಲ್ಲವೂ ಗೊತ್ತು. ಯಾವಾಗ ಯುಕ್ರೇನ್ ಮತ್ತೆ ರಷ್ಯಾ ಯುದ್ಧ ಶುರುವಾಯಿತೋ ಅಲ್ಲಿಂದ ನೇರವಾಗಿ ರಷ್ಯಾದ ಜೊತೆಗೆ ತೈಲ ಖರೀದಿ ಮಾಡೋದನ್ನು ಬಿಡುತ್ತವೆ. ಆದರೆ ಆ ರಾಷ್ಟ್ರಗಳಿಗೆ ಬೇಕಾದ ತೈಲವನ್ನು, ತೈಲದ ಅವಶ್ಯಕತೆಗಳನ್ನು ಕಡಿಮೆ ಮಾಡಿಕೊಳ್ಳೇಬೇಕಲ್ಲ. ಅದನ್ನು ಹೇಗೆ ಮಾಡಿಕೊಳ್ಳುತ್ತವೆ?
ಅದು ಸಾಧ್ಯ ಆಗೋದಾದ್ರೂ ಹೇಗೆ? ಹಿಂಗಾಗಿ ಭಾರತದಿಂದ ತೈಲವನ್ನು ಖರೀದಿ ಮಾಡೋಕೆ ಶುರು ಮಾಡಿದ್ವು. ನಮ್ಮ ದೇಶದಲ್ಲಿ ತೈಲವನ್ನು ಉತ್ಪಾದನೆ ಮಾಡ್ತಾ ಇರಲಿಲ್ಲ. ಭಾರತ ಕೂಡ ರಷ್ಯಾದ ಕಚ್ಚಾ ತೈಲವನ್ನು ತರಿಸ್ಕೊಂಡು ಅದನ್ನು ಡೀಸೆಲ್, ಪೆಟ್ರೋಲ್ ಇನ್ನಿತರ ತೈಲವನ್ನು ರಿಫೈನ್ ಮಾಡ್ತಾ ಇತ್ತು. ಇದು ಅಮೆರಿಕ, ಯುರೋಪ್ ಇನ್ನು ಬಹಳಷ್ಟು ದೇಶಗಳಿಗೆ ಗೊತ್ತಿರೋ ವಿಷಯನೇ. ಹಿಂಗಿದ್ರು ಅವುಗಳನ್ನೆಲ್ಲ ಖರೀದಿ ಮಾಡ್ತಾನೇ ಇದ್ವು. ಅದಾದ ನಂತರ ಅಮೆರಿಕ ಭಾರತಕ್ಕೆ ರಷ್ಯಾ ತೈಲವನ್ನು ಖರೀದಿ ಮಾಡಬಾರ್ದು ಅನ್ನೋ ಧಮಕಿಯನ್ನು ಹಾಕತ್ತೆ. ಭಾರತ ಅದಕ್ಕೆ ಒಂದು ಕವಡೆ ಕಾಸಿನ ಬೆಲೆಯನ್ನು ಕೊಡಲಿಲ್ಲ. ಜೊತೆಗೆ ರಷ್ಯಾದ ತೈಲವನ್ನು ಖರೀದಿ ಮಾಡ್ತಾನೆ ಹೋಯ್ತು. ನಾವು ರಷ್ಯಾದ ಸ್ನೇಹವನ್ನು ಬಿಡಲ್ಲ ಅನ್ನೋದನ್ನು ಹೇಳ್ತಾ ಹೋಯ್ತು. ಹಾಗಂತ ಕೇವಲ ಭಾರತ ಮಾತ್ರ ಅಲ್ಲ, ಅಮೆರಿಕದ ಕೆಲ ಖಾಸಗಿ ರಿಫೈನರೀಸ್ ಕೂಡ ರಷ್ಯಾದ ತೈಲವನ್ನು ಇವತ್ತಿಗೂ ಖರೀದಿಯನ್ನು ಮಾಡ್ತಾನೇ ಇವೆ. ಅದು ಸೌದಿ ಮೂಲಕ ಹಾದು ಹೋಗೋದ್ರಿಂದ ಅದಕ್ಕೆ ದೋಷ ಇಲ್ಲ ಅನ್ನೋದನ್ನು ಹೇಳಿಕೊಳ್ಳುತ್ತವೆ. ಆದರೆ ಅವುಗಳ ಮೂಲ ಕೂಡ ರಷ್ಯಾನೇ. ಕಳೆದ ಎರಡು ವರ್ಷಗಳಲ್ಲಿ ಭಾರತ ರಷ್ಯಾ ಮೂಲಕ ಕಚ್ಚಾ ತೈಲವನ್ನು ಖರೀದಿಸಿ ಅವುಗಳನ್ನು ರಿಫೈನ್ ಮಾಡಿ ಮಾರಾಟವನ್ನು ಮಾಡಿ ಬಹಳಷ್ಟು ಹಣವನ್ನು ಸಂಪಾದನೆ ಮಾಡಿದೆ. ಇದು ಯುರೋಪಿಯನ್ ಯೂನಿಯನ್ ಕಣ್ಣನ್ನು ಕುಕ್ಕಿದೆ. ಇದಿಷ್ಟೇ ಆಗಿದ್ರೆ ಪರವಾಗಿಲ್ಲ, ಇಲ್ಲಿ ಯುರೋಪಿಯನ್ ಯೂನಿಯನ್ ಭಾರತದ ವಿರುದ್ಧ ಭಾರತದ ನಯಾರ ಎನರ್ಜಿಯನ್ನು ಬಹಿಷ್ಕರಿಸುವ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಇದರ ಹಿಂದೆ ಜಾಗತಿಕ ರಾಜಕೀಯ ಕೆಲಸವನ್ನು ಮಾಡ್ತಾ ಇದೆ. ಗೆಳೆಯರೇ, ಒಂದು ವಾರದ ಹಿಂದೆ ಅಮೆರಿಕದ ಸೆನೆಟರ್ ಲಿಂಡ್ಸೆ ಗ್ರಹಾಮ್ ಅನ್ನೋನು, ನೀವು ಹಿಂಗೆ ರಷ್ಯಾದ ತೈಲವನ್ನು ಖರೀದಿ ಮಾಡ್ತಾ ಇದ್ರೆ ನಾವು ನಿಮ್ಮ ಆರ್ಥಿಕತೆಯನ್ನು ನೆಲಕಚ್ಚಿಸ್ತೀವಿ ಅಂತ ಬೆದರಿಕೆಯನ್ನು ಹಾಕಿದ್ದ. ಇಲ್ಲಿ ಚೀನಾ, ಭಾರತ, ಬ್ರೆಜಿಲ್ ಮೂರು ದೇಶಗಳ ವಿರುದ್ಧ ಮಾತನಾಡಿದ್ದ. ಇದಕ್ಕೆ ಪೂರಕವಾಗಿ ಬ್ರಿಕ್ಸ್ ದೇಶಗಳ ಮೇಲೆ ತೆರಿಗೆಯ ಹೆಚ್ಚಳವನ್ನು ಮಾಡಿದ್ರು. ಇದರಿಂದ ಬ್ರಿಕ್ಸ್ ದೇಶಗಳಿಗೆ ಒಂದು ರೂಪಾಯಿ ನಷ್ಟ ಆದರೆ ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ಗೆ ಕನಿಷ್ಠ ಮೂರು ಪಟ್ಟು ಹೆಚ್ಚು ನಷ್ಟವನ್ನು ಅನುಭವಿಸಿದ್ವು. ಇಲ್ಲೇ ಇರೋದು ನೋಡ್ರಿ ಮಜಾ. ಯುರೋಪಿಗೆ ನೂರು ಲೀಟರ್ ತೈಲದ ಅವಶ್ಯಕತೆ ಇದ್ರೆ ಅದನ್ನು ಯುಕ್ರೇನ್ ರಷ್ಯಾ ಯುದ್ಧಕ್ಕೆ ಮೊದಲು ರಷ್ಯಾದಿಂದಲೇ ಖರೀದಿಯನ್ನ ಮಾಡ್ತಾ ಇದ್ವು. ಯುಕ್ರೇನ್ನ ಕ್ರಿಮಿಯಾದ ನೆಲದಲ್ಲಿ ತೈಲದ ಪಂಪ್ ಲೈನ್ ಹಾದು ಹೋಗುತ್ತೆ. ರಷ್ಯಾ ಮತ್ತು ಯುರೋಪ್ಗೆ ಕ್ರಿಮಿಯಾ ವ್ಯಾಪಾರ ಮತ್ತು ವಹಿವಾಟಿನ ಕೊಂಡಿಯ ರೀತಿ ಇತ್ತು. ಆಗ ಕ್ರಿಮಿಯಾ ಯುಕ್ರೇನ್ ಭಾಗ ಆಗಿತ್ತು. ಆದ್ರೆ ಏನು ಮಾಡೋದು, ಅಮೆರಿಕ ಯುರೋಪ್ ಇದನ್ನು ನೋಡಿಕೊಂಡು ಸುಮ್ಮನೆ ಇರುತ್ವಾ? ಖಂಡಿತ ಇರಲ್ಲ. ಸುಮ್ಮನೆ ಇದ್ರೆ ಅವು ಹೇಗೆ ಅಮೆರಿಕ ಯುರೋಪಿಯನ್ ರಾಷ್ಟ್ರಗಳು ಅನ್ನಿಸಿಕೊಳ್ಳುತ್ತವೆ. ಅಲ್ಲೂ ಇದೇ ಕೆಲಸವನ್ನು ಮಾಡೋಕೆ ಶುರು ಮಾಡಿದ್ವು. ಯುರೋಪ್ ಮತ್ತು ಅಮೆರಿಕ ಯಾವಾಗ ಇದನ್ನೆಲ್ಲ ನಿಯಂತ್ರಿಸೋಕೆ ಬಯಸಿದ್ವೋ ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಷ್ಯಾ ದಾಳಿಯನ್ನು ಮಾಡಿ ಕ್ರಿಮಿಯಾವನ್ನು ಉಕ್ರೇನ್ನಿಂದ ರಷ್ಯಾಗೆ ಸೇರಿಸಿಕೊಳ್ಳುತ್ತೆ, ಅಂದರೆ ವಶಪಡಿಸಿಕೊಳ್ಳುತ್ತೆ. ಇನ್ನು ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ಶುರುವಾದ ನಂತರ ಯುರೋಪ್ ರಾಷ್ಟ್ರಗಳು ರಷ್ಯಾದಿಂದ ತೈಲವನ್ನು ತರಿಸಿಕೊಳ್ತಾ ಇಲ್ಲ. ತಮಗೆ ಬೇಕಾದ ನೂರು ಲೀಟರ್ ತೈಲವನ್ನು ಭಾರತದ ಮೂಲಕ ತರಿಸಿಕೊಳ್ಳೋಕೆ ಶುರು ಮಾಡಿದ್ವು. ಪರೋಕ್ಷವಾಗಿ ಅವುಗಳು ಖರೀದಿ ಮಾಡ್ತಾ ಇದ್ದದ್ದು ರಷ್ಯಾದ ತೈಲನೇ. ಎಲ್ಲ ಗೊತ್ತಿದ್ದು ಖರೀದಿಯನ್ನ ಮಾಡ್ತಾ ಇರೋದು ಯುರೋಪಿಯನ್ ದೇಶಗಳು. ಹಿಂಗಿದ್ರು ಭಾರತ ರಷ್ಯಾದ ಯುದ್ಧಕ್ಕೆ ಬ್ಲಡ್ ಮನಿ ಫಂಡ್ ಮಾಡ್ತಾ ಇದೆ, ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ತಾ ಇದೆ ಅನ್ನೋ ನಾಟಕವನ್ನ ಜಾಗತಿಕ ಮಟ್ಟದಲ್ಲಿ ಆಡ್ತಾ ಇವೆ. ಈಗ ಭಾರತದ ನಯಾರದಿಂದ ಖರೀದಿಯನ್ನ ಮಾಡಲ್ಲ ಅನ್ನೋದನ್ನ ಹೇಳ್ಕೊಂಡಿವೆ. ಆದ್ರೆ ಯುರೋಪಿಗೆ ಬೇಕಾಗಿರೋ ತೈಲ ಬೇಕೇ ಬೇಕಲ್ವೇ? ತೈಲ ಇಲ್ಲದೆ ಏನು ಮಾಡ್ತಾರೆ? ಕಾರುಗಳು ಹೇಗೆ ಓಡುತ್ತವೆ? ಅವರಿಗೆ ಚಳಿಗಾಲದಲ್ಲಿ ಬೇಕಾದ ಇಂಧನ ಎಲ್ಲಿಂದ ಬರುತ್ತೆ? ಈಗ ಅದನ್ನ ಕಳ್ಳ ಮಾರ್ಗದಲ್ಲಿ ಇದೇ ರಷ್ಯಾದಿಂದ ತೈಲವನ್ನು ಖರೀದಿ ಮಾಡ್ತಾ ಇವೆ. ಮುಖ್ಯವಾದ ಸಪ್ಲೈ ಚೈನ್ ಜೊತೆಗೆ ಇನ್ನೊಂದು ವಾಮಮಾರ್ಗ ಸದಾಕಾಲ ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ಇದು ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾನೆ ಇದೆ. ಇದನ್ನ ಶ್ಯಾಡೋ ಸಪ್ಲೈ ಚೈನ್ ಅಂತ ಕರೆಯಲಾಗತ್ತೆ. ಇನ್ನು ಯುರೋಪಿಯನ್ ಯೂನಿಯನ್ ಅಥವಾ ಅಮೆರಿಕ ಇವೆರಡರ ಉದ್ದೇಶ ಒಂದೇ, ಅದು ಭಾರತವನ್ನು ಕಟ್ಟಿ ಹಾಕೋದು. ಈಗಾಗಲೇ ಭಾರತ ಶರವೇಗದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಇನ್ನು ಇಪ್ಪತ್ತು ವರ್ಷಗಳಲ್ಲಿ ಭಾರತ ಇನ್ನೊಂದು ಚೀನಾದ ರೀತಿ ಆಗುತ್ತೆ ಅನ್ನೋದನ್ನ ಅಲ್ಲೆಗಳೆಯೋಕೆ ಆಗಲ್ಲ. ಅದೇ ಚೀನಾ ಇವತ್ತು ದೈತ್ಯವಾಗಿ ಬೆಳೆದಿದೆ. ಭಾರತ ಕೂಡ ಅದೇ ಮಟ್ಟಕ್ಕೆ ಬೆಳೆದು ನಿಂತರೆ ಯುರೋಪ್ ಮತ್ತು ಅಮೆರಿಕ ಪಾರುಪತ್ಯ ಕೊನೆ ಆಗುತ್ತೆ ಅನ್ನೋದು ಅವರಿಗೆ ಈಗಾಗಲೇ ಗೊತ್ತಾಗಿದೆ. ಹೀಗಾಗಿ ಅವುಗಳ ಬಳಿ ಇರೋದು ಬಹಿಷ್ಕಾರ ಅನ್ನೋ ಅಸ್ತ್ರ, ಅದನ್ನೇ ಈಗ ಬಳಕೆಯನ್ನ ಮಾಡ್ತಾ ಇವೆ. ಈಗಾಗಲೇ ಭಾರತ ಬಹಳಷ್ಟು ಶಕ್ತಿಶಾಲಿ ದೇಶ ಆಗಿದೆ. ಅದು ಈಗಾಗಲೇ ಇಡೀ ಜಗತ್ತಿಗೆ ಗೊತ್ತಿರೋ ವಿಷಯ. ಅದು ಗ್ಲೋಬಲ್ ನೆಗೋಷಿಯೇಟರ್ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅಮೆರಿಕದ ತೆರಿಗೆ ಇನ್ನಿತರ ಗೊಡ್ಡು ಬೆದರಿಕೆಗಳು ಭಾರತಕ್ಕೆ ತಟ್ಟೋದು ಇಲ್ಲ. ಅದಕ್ಕೆ ಕಾರಣ ಭಾರತದ ಜನಸಂಖ್ಯೆ ಅನ್ನೋದನ್ನ ಹೇಳಲಾಗತ್ತೆ. ಭಾರತದ ಜನಸಂಖ್ಯೆ ಶಾಪ ಅನ್ನೋದನ್ನ ಬಿಂಬಿಸಲಾಗ್ತಾ ಇತ್ತು. ಅದೇ ಜನಸಂಖ್ಯೆಯನ್ನ ಭಾರತ ವಿಶ್ವಮಟ್ಟದಲ್ಲಿ ವರವಾಗಿ ಮಾಡಿಕೊಂಡಿದೆ. ಭಾರತದ ಆಂತರಿಕ ಬೇಡಿಕೆಯನ್ನು ಹೆಚ್ಚಿಸಿಕೊಂಡಿರೋದ್ರಿಂದ ಸಣ್ಣ ಪುಟ್ಟ ದೇಶಗಳ ಜೊತೆಗೆ ಉತ್ತಮವಾದ ಬಾಂಧವ್ಯ ಹೊಂದೋ ಮೂಲಕ ಯಾವುದೇ ದೇಶಗಳು ನಿರ್ಬಂಧಗಳನ್ನು ಹೇರಿದ್ರೂ ಅದರಿಂದ ದೊಡ್ಡ ಮಟ್ಟದ ನಷ್ಟ ಆಗೋದಂತೂ ಇಲ್ಲ. ಈಗಾಗಲೇ ಯುರೋಪಿಯನ್ ಯೂನಿಯನ್ ಭಾರತದ ನಯಾರ ಎನರ್ಜಿಯ ಮೇಲೆ ನಿರ್ಬಂಧವನ್ನು ಹೇರಿದ ಕೆಲವೇ ಗಂಟೆಗಳಲ್ಲಿ ಭಾರತ ಸರ್ಕಾರ ಆ ಸಂಸ್ಥೆಯ ಆಡಳಿತ ಮಂಡಳಿಯ ಜೊತೆಗೆ ಮಾತುಕತೆಗಳನ್ನು ನಡೆಸುತ್ತೆ. ಯುರೋಪಿಗೆ ಹೋಗ್ತಾ ಇದ್ದ ತೈಲವನ್ನು ನಿಲ್ಲಿಸುತ್ತೆ. ಅದನ್ನು ಮುಂದಿನ ಎರಡು ದಿನಗಳಲ್ಲಿ ನಮ್ಮೊಂದಿಗೆ ಅತ್ಯುತ್ತಮವಾದ ಬಾಂಧವ್ಯ ಹೊಂದಿರೋ ಆಫ್ರಿಕನ್ ಒಕ್ಕೂಟದ ದೇಶಗಳಿಗೆ ರಫ್ತು ಮಾಡುತ್ತೆ. ಇನ್ನು ನಮ್ಮ ಮೇಲೆ ಗುರ್ರ ಅಂತಿದ್ದ ಬಾಂಗ್ಲಾ ಈಗ ಬಾಲವನ್ನು ಮುದ್ರಿಕೊಂಡು ಮಲಗಿದೆ. ಜೊತೆಗೆ ತೈಲವನ್ನು ಖರೀದಿ ಮಾಡ್ತಾ ಇದೆ. ಭಾರತಕ್ಕೆ ನಷ್ಟವನ್ನು ಮಾಡಿಬಿಡ್ತೀವಿ ಅಂತ ಬಯಕೆಯನ್ನು ಇಟ್ಕೊಂಡಿದ್ದ ಯುರೋಪಿಯನ್ ಸ್ಥಿತಿ ಈಗ ಇಂಗು ತಿಂದ ಮಂಗನ ಹಾಗೆ ಆಗೋಗಿದೆ. ಇದೇ ಸಮಯದಲ್ಲಿ ಯುರೋಪಿನ ಡಬಲ್ ಸ್ಟ್ಯಾಂಡರ್ಡ್ ಮತ್ತೆ ಶ್ಯಾಡೋ ಸಪ್ಲೈ ಚೈನ್ ಮೂಲಕ ಖರೀದಿ ಮಾಡೋದನ್ನ ಇಡೀ ಜಗತ್ತಿಗೆ ತೋರಿಸ್ತಾ ಇದೆ. ಯುರೋಪಿಗೆ ತೈಲ ಬೇಕೇ ಬೇಕು, ಅದಕ್ಕೆ ದಾರಿ ಇಲ್ಲ. ಹಿಂಗಿದ್ದಾಗ ಏನೋ ಒಂದು ಕಳ್ಳದಾರಿಯನ್ನು ಹಿಡ್ಕೊಂಡಿದ್ದಾರೆ. ಇರ್ಲಿ ಬಿಡಿ, ಹಿಡ್ಕೊಂಡು ಅವ್ರು ಕಳ್ಳರು ಅನ್ನೋದು ಅವರೇ ತೋರಿಸ್ಕೊಳ್ತಾರೆ. ಗೆಳೆಯರೇ, ಇಷ್ಟೆಲ್ಲ ಆಗ್ತಾ ಇದ್ರೆ ಭಾರತದ ನಯಾರ ಎನರ್ಜಿ ತನ್ನ ಉತ್ಪಾದನಾ ಸಾಮರ್ಥ್ಯ ಹೆಚ್ಚು ಮಾಡಿಕೊಳ್ಳೋಕೆ ಏಳು ಸಾವಿರ ಕೋಟಿ ರೂಪಾಯಿ ಘೋಷಣೆಯನ್ನು ಮಾಡಿಕೊಂಡಿದೆ. ಎನರ್ಜಿ ಸೆಕ್ಯೂರಿಟಿ ಮತ್ತು ಎಕನಾಮಿಕ್ ಸ್ಟೆಬಿಲಿಟಿ ನಮ್ಮ ಆದ್ಯತೆ. ಹಿಂಗಾಗಿ ನಾವು ರಷ್ಯಾದ ತೈಲವನ್ನು ಖರೀದಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ಭಾರತ ಹೇಳಿದೆ. ಇನ್ನು ವಿದೇಶಾಂಗ ಮಂತ್ರಿ ಜೈಶಂಕರ್ ನಾವು ಗ್ರಹಾಂ ಜೊತೆ ಸಂಪರ್ಕದಲ್ಲಿದ್ದೀವಿ, ಅವರು ತಗೊಂಡು ಬರೋ ಕಾನೂನುಗಳನ್ನು ನೋಡಿಕೊಳ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಭಾರತ ಯುರೋಪಿಗೆ ಕಳಿಸ್ತಾ ಇದ್ದ ತೈಲವನ್ನ ಆಫ್ರಿಕಾಗೆ ರೀರೂಟ್ ಮಾಡಿ ಸುಮ್ಮನೆ ಕೂತ್ಕೊಂಡಿಲ್ಲ. ಇಂಟರ್ನ್ಯಾಷನಲ್ ಕೋರ್ಟಿನಲ್ಲಿ ಯುರೋಪ್ ವಿರುದ್ಧ ಮತ್ತೆ ಅವರ ಸ್ಯಾಂಕ್ಷನ್ ವಿರುದ್ಧ ದಾವೆಯನ್ನು ಹೂಡೋಕೆ ಸಿದ್ಧತೆಗಳನ್ನು ಮಾಡಿಕೊಂಡು ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಕೋರ್ಟಿಗೆ ಎಳಿತೀವಿ ಅಂತ ಹೇಳ್ತಾ ಇದೆ. ಇವತ್ತು ಜಗತ್ತಿನಲ್ಲಿ ಯಾರು ಯಾರೊಂದಿಗಾದ್ರೂ ವ್ಯಾಪಾರವನ್ನ ಮಾಡಬೇಕು ಮತ್ತೆ ಮಾಡಬಾರ್ದು ಅನ್ನೋದನ್ನ ಯಾರು ಕೂಡ ನಿರ್ದೇಶನವನ್ನ ಮಾಡೋ ಹಾಗಿಲ್ಲ. ಯುರೋಪ್ ಅಮೆರಿಕಾಗೆ ಬೇಡ ಅನ್ನಿಸಿದ್ರೆ ಖರೀದಿ ಮಾಡೋದು ಬೇಡ, ಹಾಗಂತ ಬ್ರೆಜಿಲ್, ಚೀನಾ ಮತ್ತೆ ಭಾರತಕ್ಕೆ ಖರೀದಿ ಮಾಡಬೇಡಿ ಅನ್ನೋ ತಾಕೀತನ್ನ ಮಾಡೋ ಹಕ್ಕು ಅಧಿಕಾರ ಅವರಿಗಿಲ್ಲ.
ಅದಕ್ಕಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಭಾರತಕ್ಕೆ ಗೆಲುವು ಸಿಗುತ್ತೆ ಅನ್ನೋದನ್ನ ಈಗಾಗಲೇ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಜಾಗತಿಕವಾಗಿ ಹಣ ಮತ್ತೆ ಅಧಿಕಾರದ ಮೇಲೆ ಹಿಡಿತವನ್ನು ಸಾಧಿಸೋಕೆ ಹಗ್ಗ ಜಗ್ಗಾಟ ಜೋರಾಗಿ ನಡೀತಾ ಇದೆ. ಇದೇ ಸಮಯದಲ್ಲಿ ಜೈಶಂಕರ್ ನಮ್ಮನ್ನ ಬೇಕಾಬಿಟ್ಟಿ ಉಪಯೋಗಿಸಿಕೊಳ್ಳೋದಕ್ಕೆ ನಾವೇನು ಬಾಂಗ್ಲಾದೇಶ ಅಲ್ಲ ಅನ್ನೋದನ್ನ ಹೇಳಿದ್ದಾರೆ. ಈ ಆಟದಲ್ಲಿ ಅಮೆರಿಕ ಮತ್ತೆ ಯುರೋಪ್ ದೇಶಗಳ ಸೋಲು ನಿಶ್ಚಿತ. ಇದೆಲ್ಲದರ ಮಧ್ಯೆ ಮತ್ತೊಂದು ದೇಶ ಇಂಗ್ಲೆಂಡ್ ಮಾತ್ರ ಸದ್ದಿಲ್ಲದೆ ಭಾರತದ ಮುಕ್ತ ವ್ಯಾಪಾರ ಮಾಡಿಕೊಂಡು ಭಾರತದ ಮುಂದೆ ಶರಣಾಗಿದೆ. ಅಂಥದ್ರಲ್ಲಿ ಇನ್ನು ಮುಂದೆ ಅಮೆರಿಕ ಮತ್ತು ಯುರೋಪ್ ಜಗತ್ತಿನ ಯಾವ್ಯಾವ ಮೂಲೆಯಲ್ಲಿ ಬೆಂಕಿ ಹಚ್ಚೋ ಕೆಲಸವನ್ನು ಮಾಡುತ್ತೋ, ಯಾವ್ಯಾವ ದೇಶಗಳ ನಡುವೆ ಯುದ್ಧಗಳನ್ನು ಮಾಡಿಸುತ್ತೋ ಗೊತ್ತಿಲ್ಲ. ಆದರೆ ಯಾರು ಏನೇ ಮಾಡಿಸಿದ್ರು ಭಾರತದ ಮುಂದೆ ಮಂಡಿಯೂರಲೇಬೇಕು. ಇದು ಗೆಳೆಯರೆ, ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ಗೆ ಭಾರತ ಸೆಡ್ಡು ಹೊಡೆದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.